ಆತ್ಮೀಯ ರೈತ ಬಾಂಧವರೆಲ್ಲರಿಗೂ Vishruth Agri Business Private Limited Kundapur ವತಿಯಿಂದ ನಮಸ್ಕಾರಗಳು. ನಮ್ಮಲ್ಲಿ bone meal with fish meal, NPK, PROM, potash ಮತ್ತೊಂದು ಭೂಸಿರಿ ಮರಿನ್ ಲಿಕ್ವಿಡ್ ಅಂತ ದೊರೆಯುತ್ತದೆ. ಹಾಗೆ ಈಗ ಇವಾಗ ಬೀದರ್ ಜಿಲ್ಲೆಯಲ್ಲಿ ಬಹಳಷ್ಟು ರೈತರು ನಮ್ಮ ಗೊಬ್ಬರವನ್ನು ಬಳಕೆ ಮಾಡಿದ್ದಾರೆ. ಇವಾಗ ನಾವು ಬೀದರ್ ಜಿಲ್ಲೆಯ ಹುಮ್ನಾಬಾದ್ ತಾಲೂಕಿನ ಘಾಟ್ಗೋಳ್ ಗ್ರಾಮದಲ್ಲಿ ಒಬ್ಬ ರೈತರು ನಮ್ಮ ಗೊಬ್ಬರವನ್ನು ಬಳಕೆ ಮಾಡಿದ್ದಾರೆ. ಅವರ ತೋಟಕ್ಕೆ ವಿಸಿಟ್ ಮಾಡಿ ಅವರ ಅಭಿಪ್ರಾಯವನ್ನು ತಿಳ್ಕೊಂಬೋಣ ಅಂತ ಬಂದಿದ್ದೇವೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಿಮ್ಮ ಹೆಸರು ಸರ್?
ಬಬ್ಲು ರೆಡ್ಡಿ ಬಾಬು ರೆಡ್ಡಿ ರಾಷ್ಟ್ನೆ, ಮುಕ್ಕಾಂ ಘಾಟ್ಗೋಳ್, ತಾಲೂಕು ಹುಮ್ನಾಬಾದ್, ಜಿಲ್ಲಾ ಬೀದರ್.
ಆಯ್ತು ಸರ್, ನಮ್ಮ ಗೊಬ್ಬರ ಯಾವ ಬೆಳೆಗೆ ಹಾಕಿರಿ ಸರ್?
ಸರ್, ಚೆಂಡು ಹಾಕಿದೆ ಸರ್.
ಚೆಂಡು ಹಾಕಿ ಸರ್. ಎಷ್ಟು ಎಕರೆ ಇದೆ ಸರ್ ನಿಮ್ಮ?
ಸರ್, 2 ಎಕರೆ ಇದೆ ಸರ್.
2 ಎಕರೆ. ಎಷ್ಟು ಬ್ಯಾಗ್ ತಂದಿರಿ ಸರ್?
ಸರ್, 4 ಬ್ಯಾಗ್ ತಂದಿದ್ದೆವು. ಬೋರ್ವೆಲು, NPK ಮತ್ತು ಹಾಂ, 2 ಬ್ಯಾಗ್ ಸರ್.
ಬೋನ್ಮಿಲ್ 2 ಬ್ಯಾಗು, NPK 2 bag.
ಒಂದು ಚೀಲ DAP sir.
ಒಂದು ಚೀಲ DAP mix ಮಾಡ್ಕೇಸಿ ಹಾಕಿ.
ಹಾಂ, ಎರಡು ಮಿಕ್ಸ್ ಮಾಡಿ ಹಾಕ್ತೀವಿ.
ಸರ್, ಮತ್ತು ಈಗ ಹಾಕೋಣ ರಿಸಲ್ಟ್ ಹೆಂಗಿದೆ ಸರ್?
ಸರ್, ಎಲ್ಲ ಚಲೋ ಅದ ರೀ. ಗಿಡ ಸರಗ್ ಬಂದದ, ಅದು ಎಲ್ಲ ಹೆಚ್ಚು ಪುಟವಾದ ಸರ್.
ಫೋಟೋ ಆಗದ.
ಚಲೋ ಅದ ಸರ್, ವರ್ಷಕ್ಕಿಂತ ಚಲೋ ಅದ.
ಮತ್ತು ಸರ್, ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಸರ್, ಎಲ್ಲರೂ ಬಂದು ನೋಡ್ಲತ್ತಾರ ಸರ್, ಎಲ್ಲ ನಾವು ತರ್ಕೊಲತ್ತಾರ, ಸರಿಯಾಗದ ಸರ್.
ಮತ್ತು ಬೇರೆ ರೈತರಿಗೂ ಹೇಳಿ ಸರ್.
ಹಾಂ, ಇಬ್ಬರು ಮೂವರು ಸರ್, ಎಲ್ಲ ನಿನ್ನೆ ಬಂದೆಲ್ಲ ನೋಡ್ಲತ್ತಾರ. ಎಲ್ಲಿಂದ ತಂದಿರಿ, ಎಲ್ಲಿಂದ ಇಲ್ಲ ಅಂದ್ರೆ ಎಲ್ಲ ಅವ್ರಿಗೆ ಹೇಳ್ತಾರೆ. ನಮ್ಮ ಘಾಟ್ಗೋಳ್ ಸೊಸೈಟಿ ಅದ ಅಂತ ಹೇಳಿದೆ ಸರ್.
ನೀವು ಎಲ್ಲಿ ತಂದಿರಿ ಸರ್?
ಸರ್, ಇಲ್ಲೇ ನಮ್ಮ ಸೊಸೈಟಿ ತಂದೆ ಸರ್.
ಸೊಸೈಟಿಗಿಂತ ತಂದಿರಿ. ಚಲೋ ಅದ ಸರ್?
ಹಾಂ ಸರ್, ಸರ್.
ರಿಸಲ್ಟ್ ಹೊಂಟಿದೆ?
ಸರ್, ನಂಬರ್ ಅದ ಸರ್.
ಆಯ್ತು. ಮತ್ತು ಸರ್, ನಮ್ಮದೊಂದು ಮರಿನ್ ಲಿಕ್ವಿಡ್ ಅಂತದ, ಅದು ಸ್ಪ್ರೇ ಮಾಡಿರಿ.
ಹಾಂ ಸರ್. ಹಾಂ.
ನಿಮ್ಮ ಹೂ ಕಳಿ ಬರೋ ಟೈಮಿನಾಗ ಹೂ ಹತ್ತಿದ ಮೇಲೆ ನಮ್ಮ ತೂಕನೂ ಹೆಚ್ಚಿಗೆ ಮಾಡುತ್ತೆ, ಗಿಡ ಮತ್ತು ಫುಟ್ ಜಾಸ್ತಿ ಆಗುತ್ತೆ.
ಹಿಂಗೇನು ಆಯ್ತು ಆಯ್ತು.
ಬಳಕೆ ಮಾಡಿರಿ.
ಹಾಂ.
ಆತ್ಮೀಯ ರೈತ ಬಾಂಧವರೇ, ಸರ್ ಅವ್ರದ್ದು ಮಾತು ಕೇಳಿದ್ದೀರಿ. ನೀವೆಲ್ಲರೂ ಬಳಕೆ ಮಾಡಿರಿ, ಉತ್ತಮ ಇಳುವರಿಯನ್ನು ಪಡೆದುಕೊಳ್ಳಿ. ನಮ್ಮ ಗೊಬ್ಬರದಲ್ಲಿ 9 ಥರದ ನ್ಯೂಟ್ರಿಯೆಂಟ್ಸ್ಗಳಿದ್ದು ನಿಮ್ಮ ಗಿಡಗಳಿಗೆ ಎಲ್ಲ ಥರದ ಪೋಷಕಾಂಶಗಳು ದೊರಕಿಸಿಕೊಡುವಂಥ ಕೆಲಸ ಮಾಡುತ್ತದೆ. ಇದೇ ಹೇಳುತ್ತಾ, ನಮ್ಮ ಗೊಬ್ಬರವು ಹತ್ತಿರದ PKPS ಸೊಸೈಟಿಯಲ್ಲಿ ಮತ್ತು ಬೀದರ್ ಜಿಲ್ಲೆಯ ಬಹಳಷ್ಟು ಸೊಸೈಟಿಯಲ್ಲಿ ಲಭ್ಯವಿದ್ದು, ನೀವೆಲ್ಲರೂ ಇದನ್ನು ಬಳಕೆ ಮಾಡಿ ಉತ್ತಮ ಇಳುವರಿಯನ್ನು ಪಡೆದುಕೊಳ್ಳಿ. ಧನ್ಯವಾದಗಳು.